Chandrashekhar ಅವರೇ, ಸಿದ್ದರಾಮಯ್ಯನವ್ರ ವಿಷಯದಲ್ಲಿ ನೀವು ಮಾಡಿದ ವಾದವನ್ನೇ ಕಾಂಗ್ರೆಸ್ನವರು ಯಡಿಯೂರಪ್ಪನವ್ರ ವಿಷಯದಲ್ಲೂ ಮಾಡ್ತಾರಪ್ಪ. ಏನು ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಬಿಡ್ತಾ ನಿರಪರಾಧಿ ಅಂತ ಹೇಳಿದ್ಯಾ?
ನಾನು
ಪ್ರಕರಣದ ವಿಚಾರಣೆ ನಡೀಲಿ ಅಂತ ಹೇಳಿದೆ, ಬೆಂಗಳೂರು ಬಿಟ್ಟು ಹೊರಗಡೆ ಹೋಗಬಾರ್ದು ಅಂತ ಹೇಳಿದೆ, ಜಾಮೀನಲ್ಲವಾ ಸಿಕ್ಕಿರೋದು?
ಹತ್ತು ಸೆಕೆಂಡ್ ಅವ್ರಿಗೆ ಉತ್ತರ ಕೊಟ್ಬಿಟ್ಟು ನಾನು ಅಲ್ಲಿಗೆ ಯಡಿಯೂರಪ್ಪನ ವಿಚಾರಕ್ಕೆ ಬರ್ತೀನಿ. ಮೊದಲನೇದು ಸರ್, ಒಂದು ಲೋಕಾಯುಕ್ತದ ವಿಚಾರದಲ್ಲಿ ಏನೇನು ನಡೀತೆ ಎಲ್ಲ ನಾವು ಭಾಳಷ್ಟು ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ. ಇವ್ರು ಕಂಪ್ಲೇಂಟ್ ಕೊಡೋಕೆ ಹೋದ್ರು, ಕಂಪ್ಲೇಂಟ್ ತಗೊಳ್ಳಿಲ್ಲ, ಮತ್ತೆ ಹೋದ್ರು ಮತ್ತೆ ತಗೊಳ್ಳಿಲ್ಲ, ಅದಕ್ಕೆ ವಿಧಿ ಇಲ್ದಂಗೆ ಗವರ್ನರ್ ಹತ್ರ ಹೋದ್ರು, ಅವೆಲ್ಲವೂ ಗೊತ್ತಿರೋದೇನೆ. ವಿಷಯ ಏನಾಯಿತು ಅಂತ ಹೇಳಿದ್ರೆ, ಮೋರ್ ದ್ಯಾನ್ ಲೀಗಲ್ಲು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದು ಈ ಬಾರಿ ಮಿಸ್ಟರ್ ಕ್ಲೀನ್ ಅನ್ನತಕ್ಕಂಥ ಇಮೇಜ್ ಮೇಲೆ, ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳಿಲ್ಲ ಅಂತ ಮಿಸ್ಟರ್ ಕ್ಲೀನ್ ಅಂತೇಳಿ.
ಹ್ಞೂ
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿ ಅವರಿಗೆ ನಾನ್ನೂರ ಹದಿನಾಲ್ಕು ಮ್ಯಾಸಿವ್ ಮ್ಯಾಂಡೇಟ್ ಸಿಕ್ಬಿಟ್ಟಿತ್ತು. ಅವತ್ತೆಲ್ರಿಗೂ ಅನ್ನಿಸ್ತು ಇನ್ನು ಇನ್ನು ಭಾರತದಲ್ಲಿ ಕಾಂಗ್ರೆಸ್ ಬಿಟ್ಟರೆ ಇನ್ಯಾವುದು ಆಡಳಿತಕ್ಕೆ ಬರಲ್ಲ ಅಂತೇಳಿ ಮಿಸ್ಟರ್ ಕ್ಲೀನ್ ಅಂತ ಇಮೇಜನ್ನ ಡೆವಲಪ್ ಮಾಡ್ಕೊಂಡ್ಬಿಟ್ರು ರಾಹುಲ್ ರಾಜೀವ್ ಯಾರು ರಾಜೀವ್ ಗಾಂಧಿ ಅವರು. ಸ್ವೀಡಿಷ್ ರೇಡಿಯೋದಲ್ಲಿ ಬೋಫರ್ಸ್ ವಿಷಯ ಬಂತು. ಬೋಫರ್ಸ್ ವಿಷಯ ಬರ್ತಿದ್ದಂಗೆನೇ ಯಾವ ಮಟ್ಟಕ್ಕೆ ಹೋಯ್ತದು? ಎಂಬತ್ನಾಲ್ಕರಲ್ಲಿ ನಾನ್ನೂರ ಹದಿನಾಲ್ಕು ಸೀಟ್ ಗೆದ್ದಿದ್ದರು, ಎಂಬತ್ತೊಂಬತ್ತರಲ್ಲಿ ಸೋತು ಸುಣ್ಣ ಆದರು. ಆ ಕಳಂಕದಿಂದ ಅವ್ರಿಗೆ ಆಚೆ ಕಡೆಗೆ ಬರಲಿಕ್ಕೆ ಆಗಲಿಲ್ಲ. ಸಿದ್ದರಾಮಯ್ಯನವರು ಶುರುವಾದ್ರು ಅಷ್ಟೇ, ಏನು ಮ್ಯಾಸಿವ್ ಮ್ಯಾಂಡೇಟ್ ಬಂದಿತ್ತು, ಸಿದ್ದರಾಮಯ್ಯವ್ರ ಮಕ್ಕಳು ನೋಡಿಕೊಂಡು ಅವ್ರಿಗೆ ಯಾವುದೇ ಕಪ್ಪು ಚುಕ್ಕೆ ಇರಲಿಲ್ಲ ಅಂತಲೇ ಅವ್ರು ಬಂದಿದ್ದು. ನಾನು ತುಂಬ ಮಿಸ್ಟರ್ ಕ್ಲೀನ್ ಅಂತೇಳಿ. ಅದೇ ಬಂದ ಮೇಲೆ ಬಿಹೇವಿಯರ್ಗಳೇನಾಯ್ತು ಅವ್ರದ್ದು? ವಿಚಾರಣೆ ಒಳಗಡೆಗೆ ವಿಚಾರಣೆ ಎದುರಿಸೋಕ್ಕೇನೆ ಅವರಿಗೆ ಧೈರ್ಯ ಇಲ್ಲ. ಸದನದಲ್ಲಿ ಒಪ್ಕೊಂತಾರೆ ವಾಲ್ಮೀಕಿ ಹಗರಣದಲ್ಲಿ ಎಂಬತ್ತೈದು ಕೋಟಿ ರೂಪಾಯಿ ಇದು ಇದಾಗಿದೆ ಅಂತ ಹೇಳಿ, ಆಚೆ ಕಡೆ ಬಹಿರಂಗವಾಗಿ ಒಪ್ಕೊಂತಾರೆ ಅರವತ್ತೆರಡು ಅರವತ್ತೆರಡು ಕೋಟಿ ರೂಪಾಯಿ ಸೈಟ್ ವ್ಯಾಲ್ಯೂ ಅಂತೇಳಿ ಸೈಟನ್ನು ವಾಪಸ್ ಕೊಡ್ತೀವಿ ಅಂತೇಳಿ ಬಹಿರಂಗವಾಗಿ ಆಯಿತು. ಮೊದಲನೇದು. ಎರಡನೇದು, ತನಿಖೆಗೆ ಎದುರು ಬಿಟ್ರಲ್ಲ ಇವರು. ಫಸ್ಟ್ ಏನಂತ ಹೋಗ್ತಾರೆ ಇವರು ನ್ಯಾಯಾಲಯಕ್ಕೆ? ಲೋಕಾಯುಕ್ತದಲ್ಲೂ ತನಿಖೆ ಆಗಬಾರ್ದು ಅಂತಲೇ ಹೋದರು.
ನಾವು ಯಾವತ್ತೂ ಹಂಗೆ ಹೇಳಿಲ್ಲ.
ಏನು ಸರ್ ಮಾತಾಡ್ತೀರಾ ನೀವು?
It's wrong information ಹೋಗ್ಬಾರ್ದು, ರಾಂಗ್ ಇನ್ಫಾರ್ಮೇಶನ್ನೇ ಹೋಗ್ಬಾರ್ದು.
ಫ ಅಲ್ಲಲ್ಲ, ನೀವು ಜನಪತಿ ನ್ಯಾಯಾಲಯಕ್ಕೆ ಏನಕ್ಕೆ ಹೋದ್ರಿ ನೀವು? ನೀವು ಅಲ್ಲಲ್ಲ, ನೀವು ಹೋಗಿದ್ದೇನಕ್ಕೆ? ದಯಮಾಡಿ ದಿಕ್ ತಪ್ಪಿಸ್ಬೇಡಿ ನೀವು.
ನಾವು ಹೋಗೇ ಇಲ್ಲ ಅಲ್ಲ,
ನೀವು ಗವರ್ನರ್ ಅಗೇನೆಸ್ಟ್ ಏನಕ್ಕಂತ ಹೋಗಿದ್ದು ನೀವು?
ಗವರ್ನರ್ ಆರ್ಡರ್ ಕ್ರಮಬದ್ಧವಾಗಿರ್ಲಿಲ್ಲ ಅಂತ ಹೋದ್ವಿ.
ಏನಕ್ಕೆ ಏನಕ್ಕೆ ಏನಕ್ಕೆ?
ತನಿಖೆನೇ ಬೇಡ ಅಂತ ಯಾವತ್ತಾದ್ರೂ ಹೇಳಿದೀವಾ?
ಹೌದು, ಗವರ್ನರ್ ಕೊಟ್ಟಿದ್ದಕ್ಕೆ ಅಂತಾರೆ. ನೀವು ಲೋಕಾಯುಕ್ತ ಅಲ್ಲ ಸರ್, ನೀವು ಲೋಕಾಯುಕ್ತ ತಗೊಂಡಿಲ್ಲ ಅಂತ ತಾನೇ ಗವರ್ನರ್ ಹತ್ರ ಹೋಗಿದ್ದವರು.
ತನಿಖೆ ಬೇಡ ಅಂತ ಯಾಕೆ ಎಲ್ಲ ಹೇಳಿದ್ವಿ ನಾವು?
ನೀವು ಲೋಕಾಯುಕ್ತ ತಗೊಂಡಿದ್ರೆ
ನಿಮಗೆ ನಿಮಗೆ ಕಾನೂನಿನ
ಅಲ್ಲ ಅಲ್ಲ ಅಲ್ಲ,
ಗವರ್ನರ್ ಹತ್ರ ಯಾಕೆ ಹೋಗೋರು
ಪಾಠ ಹೇಳ್ಬೇಕಾಗತ್ತೆ.
ಒಂದೇ ನಿಮಿಷ ಒಂದೇ ನಿಮಿಷ.
ಇವಾಗ ಗವರ್ನರ್ ಹತ್ರ ಹೋಗಿದ್ದು ಪೂರ್ವಾನುಮತಿಗೆ.
ಈಗ what what was your prayer in High
sir?
ಆ poor
Court against governor governor's order?
quash the prior approval and sanction.
ಮತ್ತೇನದು?
ಯಾಕೆ ಗವರ್ ಅಗೇನ್ ಮತ್ತೆ ನಾವು ಆ ಡಿಬೇಟ್ ಅಲ್ಲಿ ಹೋಗ್ಬೇಕಾಗತ್ತೆ.
ಯಾಕೆ
ಪ್ರಾಸಿಕ್ಯೂಷನ್ಗೆಲ್ಲ ಗವ್ ಪ್ರಾಸಿಕ್ಯೂಷನ್
ಪ್ರಯರ್ ಅಪ್ರೂವಲ್, ಪ್ರಾಸಿಕ್ಯೂಷನ್, ಸ್ಯಾಂಕ್ಷನ್ ಎಲ್ಲ ಎರಡೂ ಕೊಟ್ಟಿದ್ರು ಅದೇ ಆದೇಶದಲ್ಲಿ, ಎರಡೂ ಕೊಟ್ಟಿದ್ರು. ಅದನ್ನ ಚಾಲೆಂಜ್ ಮಾಡ್ಕೊಂಡು ಹೋದ್ವಿ.
ಗವರ್ನರು ತನಿಖೆ ಆಗಲಿ ಅಂತ ಹೇಳಿದ್ರಿ, ತನಿಖೆ ಆಗಲಿ ಅಂತ ಗವರ್ನರ್ ಹೇಳಿದ್ದು.
ಇದು ಕ್ರಮಬದ್ಧವಾಗಿ
ಆ ಆದೇಶವನ್ನು ನೀವು ಪ್ರಶ್ನೆ ಮಾಡಿದ್ರಿ, ಆದ್ರೆ ನಾವು ತನಿಖೆಯನ್ನು ವಿರೋಧ ಮಾಡಲಿಲ್ಲ ಅಂದ್ರೆ ಹೆಂಗಿದ್ನ?
ಅವ್ರ ಆದೇಶ ತನಿಖೆ ಆಗ್ಬಾರ್ದು ಅಂತ ನಾವು ಪ್ರಶ್ನೆ ಮಾಡಿರ್ಲಿಲ್ಲ. ಅವ್ರ ಆದೇಶ ಕ್ರಮಬದ್ಧವಾಗಿರ್ಲಿಲ್ಲ, ಕಾನೂನು ಕಾನೂನು ಉಲ್ಲಂಘನೆ ಆಗಿ ಆದೇಶವನ್ನ ಕೊಟ್ಟಿದ್ದಾರೆ ಅಂತ ಅಷ್ಟೇ ಅಷ್ಟೇ
ಆಯ್ತು, ನೀವು ಮಧ್ಯೆ ಮಾತಾಡಿದ್ರೆ ಅವ್ರು ಯಡಿಯೂರಪ್ಪನವ್ರ ಕೇಸಿನ ಬಗ್ಗೆ ಅವ್ರನ್ನ ಮಾತಾಡ್ಸೋದಕ್ಕೆ ಆಗೋದಿಲ್ಲ. ನೀವು ಯೋಚನೆ ಮಾಡಿ, ಯಡಿಯೂರಪ್ಪನವ್ರ ಕೇಸಿನ ಬಗ್ಗೆ ಅವ್ರನ್ನ ಮಾತಾಡ್ಸೋದಕ್ಕೆ ಆಗೋದಿಲ್ಲ.
ಅಲ್ಲ. ಅವ್ರು ಅದಕ್ಕೆ ಮುಂಚೆನೇ ಹೇಳ್ಬಿಟ್ರು, ನಾನು first ten seconds reply ಕೊಡ್ತೀನಿ,
ಎಸ್ Chandrashekhar, S Chandrashekhar,
ಅಲ್ಲಲ್ಲ,
ಆಮೇಲೆ ಮಾತಾಡ್ತೀನಿ
ಹಾಂ
ದಯಮಾಡಿ,
ಅಂದರೆ ಟು ಅವಾಯ್ಡ್ it.
ಹಾಂ
ಯಾಕೆಂದ್ರೆ ಸ್ಟಾರ್ಟಿಂಗಿಂದನೂ ಇದನ್ನ ಸಿದ್ದರಾಮಯ್ಯನವರು ಮಿಸ್ಟರ್ ಕ್ಲೀನ್ ಅಂತ ಬಂದರು, ತನಿಖೆಗೆ ಯಾಕೆ ಹೆದರ್ಕಂತಾರೆ?
ನೀವು ಮತ್ತೆ ಮತ್ತೆ ಇದೇ ವಿಷಯದಲ್ಲಿದ್ದರೆ ಯಡಿಯೂರಪ್ಪನವ್ರ ಬಗ್ಗೆ ಉತ್ತರ ಕೊಡೋದಕ್ಕೆ ಏನೂ ಅಂಶ ಇಲ್ಲ ನಿಮ್ಮ ಹತ್ರ ಅಂತ ಆಗುತ್ತೆ.
ಯಡಿಯೂರಪ್ಪ ಹಾಂ ಡೆಫಿನೆಟ್ಲಿ ಆಯಿತು ಸರ್. ಈಗ ಯಡಿಯೂರಪ್ಪನವ್ರ ವಿಚಾರಕ್ಕೆ ಬರ್ತೀನಿ. ಯಡಿಯೂರಪ್ಪನವ್ರ ವಿಚಾರದಲ್ಲಿ ಯಡಿಯೂರಪ್ಪನವರು ಇಂಥ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಯಾವ ಹೆಂಗಸು ಆ ಥರ ಕಂಪ್ಲೇಂಟ್ ಕೊಟ್ಟಿದೆ, ಅವ್ರದ್ದು ಇದನ್ನು ಹಿಸ್ಟ್ರಿ ಎಲ್ಲ ನೋಡಿದ್ರೆ ತುಂಬ ಜನಕ್ಕೆ ಈ ಥರ ಮಾಡಿಬಿಟ್ಟಿದ್ದಾರೆ, ಅವ್ರದ್ದು ಇದರದೇ ಸರಿ ಇಲ್ಲ. ಐವತ್ತಾರು ಐವತ್ಮೂರು ಕೇಸ್ಗಳನ್ನ ನಾವು ನೋಡ್ಕೊಂಡ್ಬಂದ್ಬಿಟ್ಟಿದ್ದೀವಿ. ನಾವು ಆಗಲೇ ವಿಚಾರಿಸಿದ್ದೀವಿ, ಈ ಥರದಲ್ಲಿ ಯಾವುದೂ ನಡೆದೇ ಇಲ್ಲ. ಸಿದ್ದರಾಮಯ್ಯ ಇವರು ಯಡಿಯೂರಪ್ಪನ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದೊಂದು ದೊಡ್ಡ ಸುಳ್ಳು ಕೇಸು. ಇದು ನಾನು ಹೇಳಿದ್ದಲ್ಲ, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಹೇಳಿದ್ದು.
ಯಾರು ಹೇಳಿದ್ರು? ತೋರಿಸ್ಬಿಡಿ ಒಂದ್ಸಲ ಹಂಗೆ ಹೇಳಿದ್ರು,
ಹೌದು ಸರ್, ನೀವು ನೀವು ಅಲ್ಲಿ ಬೈಟ್ ನೀವೇ ಓಪನ್ ಮಾಡಿ.
ತೋರಿಸ್ಬಿಡಿ ಒಂದ್ಸಲ ಹಂಗೆ ಹೇಳಿದ್ರು.
ಸ್ಟಾರ್ಟಿಂಗಲ್ಲಿ ಬಂದಿದ್ದು ಅದೇ ಬೈಟು, ಇದು ಸಾಧ್ಯವೇ ಇಲ್ಲ ಅಂತಾನೆ. ಆ ಹೆಣ್ಣಿನ ಐವತ್ಮೂರು ಇದ್ದರೆ ಎಲ್ಲವನ್ನೂ ಹೇಳಿದ್ರು ಪರಮೇಶ್ವರ್ ಅವರು.
ಚಂದ್ರಶೇಖರ್ ಚಂದ್ರಶೇಖರ್ ನೀವು ಮಸಾಲೆ ಹಾಕ್ಬೇಡ್ರಿ. ದೂರುದಾರರ ಹಿನ್ನೆಲೆಯ ಬಗ್ಗೆ ಪ್ರಶ್ನೆಗಳಿದಾವೆ ಅಷ್ಟವ್ರು ಹೇಳಿದ್ದು.
ಹೌದು ಹೌದು
ದೂರುದಾರರ ಹಿನ್ನೆಲೆಯ ಬಗ್ಗೆ ಪ್ರಶ್ನೆಗಳಿದಾವೆ ಎಂದಿದ್ರು ಗೃಹ ಸಚಿವರು.
ಹೌದು ಹೌದು ಸರ್.
ಅದರ ಅರ್ಥ ಯಡಿಯೂರಪ್ಪನವ್ರಿಗೆ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತಲ್ಲ.
ಅಲ್ಲಲ್ಲ, ಅಂದರೆ ಅಲ್ಲಿವರೆಗೂ ಎಲ್ಲಿವರೆಗೂ ಇವರಿಗೆ ಮೂಡಾದು ಕುತ್ತಿಗೆಗೆ ಬರ್ತಿರ್ಲಿಲ್ಲ, ಅಲ್ಲಿವರೆಗೂ ಇವ್ರು ಹೇಳಿದ್ದೆಲ್ಲ ಸರಿ ಇತ್ತು. ಯಡಿಯೂರಪ್ಪನವರು ಏನು ತಪ್ಪೇ ಮಾಡಿರಲಿಲ್ಲ. ಯಾವಾಗ ಮೂಡ ಅವರಿಗೆ ಕುತ್ಕೊಳ್ಳೋ ಇದಕ್ಕೆ ಗಂಟ್ಲಿಗೆ ಬಂತು, ಆವಾಗ ಯಡಿಯೂರಪ್ಪನ ಮೇಲೆ ಶುರುವಾಯಿತು. ಅಲ್ಲಿವರೆಗೂ ಯಾಕಿರಲಿಲ್ಲ ಹಾಗಾದರೆ? ಅಲ್ಲಿವರೆಗೂ ಏನಾದರೂ ಇಲ್ಲ ತಪ್ಪಿತಸ್ಥರವರು ಅವ್ರು ಎನ್ಕ್ವೈರಿ ಮಾಡ್ತೀವಿ ಅಂತ ಬಂದಿತ್ತ ಪರಮೇಶ್ವರ್ ಅವ್ರ ಬಾಯಲ್ಲಿ? ಯಾಕೆ ಇದ್ದಕ್ಕಿದ್ದಂಗೆ ವರ್ಷ ಚೇಂಜ್ ಆಗೋಯ್ತು? ಇದು ಇರ್ತಕ್ಕಂಥದ್ದು. ಮತ್ತೆ ಏನು ಎಫ್ ಐ ಆರ್ನ ಸ್ಕ್ವಾಶ್ ಮಾಡಿ ಅದು ಅಕಸ್ಮಾತ್ ತನಿಖೆ ನಡೀತಾ, ತನಿಖೆಗೆ ನಮ್ದು ಸಂಪೂರ್ಣವಾಗಿ we are accepting that order. ತನಿಖೆ ನಡೀಲೇ ಬಿಡಿ, ತನಿಖೆ ನಡೆದಾಗ್ಲೇ ಇವು ಸ್ವಚ್ಛ ರೀತಿಯಿಂದ ಆಚೆ ಕಡೆಗೆ ಬರ್ತಾರೆ. ಸುಪ್ರೀಂ ಕೋರ್ಟಿಂದ ಹಿಂದಿನ ಗಣಿ ಹಗರಣದಲ್ಲೂ ಕೂಡ ಅವರು ಕ್ಲೀನ್ ಚಿಟ್ ತಗೊಂಡು ಆಚೆ ಕಡೆಗೆ ಬಂದು ಇದರಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಚಿಟ್ ತಗೊಂಡೇ ಬರ್ತಾರೆ. ಆದರೆ ಏನು ಕಾಂಗ್ರೆಸ್ನ ದ್ವಿಮುಖ ರೀತಿ ಇದೆಯಲ್ಲ, ಅಲ್ಲಿವರೆಗೂ ಅವರು ಸ್ವಚ್ಛವಾಗಿದ್ರು, ಇವರಿಗೆ ಕುತ್ತಿಗೆಗೆ ಬಂದಾಗ ಅವರು ತಪ್ಪಿತಸ್ಥರಾದಂತಲ್ಲ, ಇದನ್ನ ಜನ ನೋಡ್ತಾ ಇದ್ದಾರೆ. ಇದಕ್ಕೆ ಒಂದು ತಕ್ಕ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಜನ.
ಯಡಿಯೂರಪ್ಪ
ನನಗೆ ರಾಜಕೀಯ ಪಕ್ಷಗಳ ಆರ್ಗ್ಯುಮೆಂಟ್ ಅರ್ಥ ಆಗಲ್ಲ. ಸಿದ್ದರಾಮಯ್ಯನವ್ರಿಗೆ ಇವತ್ತೇ ಹೈಕೋರ್ಟ್ ಹೇಳಿದೆ, ಒಂದು ರಿಲೀಫನ್ನು ಕೊಟ್ಟಿದೆ, ಬೇಡಪ್ಪ ಸಿ ಬಿ ಐ ಇನ್ವೆಸ್ಟಿಗೇಷನ್ ಅವಶ್ಯಕತೆ ಇಲ್ಲ. ಅಲ್ಲಿ ನೀವು ಹೇಳ್ತೀರಿ ಅವ್ರು ಸಿಕ್ಕೊಂಡ್ಬೀಳ್ತಾರೆ, ಅವ್ರು ಜೈಲಿಗೆ ಹೋಗ್ತಾರೆ, ಅಲ್ಲಿವರೆಗೆ ಹೋಗಿ ಹೇಳಿದ್ರಿ. ಯಡಿಯೂರಪ್ಪನವ್ರು ಮಾತ್ರ ಯಾವುದೇ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನವ್ರು ಹೇಳ್ತಾರೆ, ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ ಅಂತ
ಯಾವುದೇ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ.
ನಾವು ತನಿಖೆ ಬೇಡ ಅಂತ ಹೇಳೇ ಇಲ್ಲಲ್ಲ. ಈಗ ಈಗ ಕೋರ್ಟ್ ಆರ್ಡರ್ ಕೊಟ್ಟಿದ್ದೆ, ತನಿಖೆ ನಡೀಲಿ, ಸ್ವಚ್ಛವಾಗಿ ಅವ್ರು ಆಚೆ ಕಡೆಗೆ ಬರ್ತಾರೆ. ನಾವು ಹೇಳ್ತಿರೋ def
For for your kind information Chandrashekhar, ಯಡಿಯೂರಪ್ಪನವ್ರು ಅರ್ಜಿ ಹಾಕಿದ್ದು ಎಫ್ ಐ ಆರ್ ಕ್ವಾಶ್ಗೆ.
ಕಾಶ್ ಮಾಡಿ.
F I R quash ಅಂದ್ರೆ ಏನದು?
Definitely sir. ಹಾ,
ತನಿಖೆ ನಡೀಲಿ ಅಂತನಾ?
ನನಗೆ ಯಾವ ರಾಜಕಾರಣಿನೂ ಗೊತ್ತಿಲ್ಲಪ್ಪ ತನಿಖೆ.
ಅಂದ್ರೆ ಗೃಹ ಗೃಹ ಸಚಿವರ ಬಾಯಲ್ಲೇ ಬಂದಿತ್ತು ಇದು ಒಂದು ಸುಳ್ಳು ಕೇಸು ಅಂತ ಹೇಳಿ. ಅವ್ರ ಹಿನ್ನೆಲೆ ಇದಿಲ್ಲ, ಸುಳ್ಳು ಕೇಸು ಅಂತ ಹೇಳಿ. ಸುಳ್ಳು ಕೇಸು ಅಂತ ಗೊತ್ತಿದ್ರು ಕೂಡ ಆಪ ಆರೋಪಿ ಸುಮ್ಮನೆ ಇರ್ತಾರಾ?
ರೀ, ಇದು ಹಸಿ ಸುಳ್ಳನ್ನು ನಾನು ಹೆಂಗ್ರಿ ನಾನೇ ಹೋಗಕ್ಕೆ ಬಿಡಲಿ?
ಡೆಫಿನೆಟ್
ನಾನು ನೀವು ಮಾತಾಡ್ತಿರೋದನ್ನ ಗೃಹ ಸಚಿವರು ಸುಳ್ಳು ಕೇಸು ಅಂತ ಹೇಳಿದ್ರು ಅಂತ ಏನಾದರೂ ನೀವು ತೋರಿಸ್ಬಿಟ್ರೆ
ಅವರ ಇದ್ರ ಮೇಲೆ ಅನುಮಾನ ಇದೆ ಅಂದ್ರೆ ಏನಂತ ಅರ್ಥ ಬರುತ್ತೆ?
ಅರ್ಥ
ಏನಂತ ಅರ್ಥ ಬರುತ್ತೆ ಹೇಳಿ? ಅವರ ಹಿನ್ನೆಲೆಯಲ್ಲಿ ತುಂಬಾ ಕೇಸ್ಗಳು ಈ ಥರ ಆಗೋಗಿದೆ, ಬಹಳಷ್ಟು ಕೇಸ್ಗಳು ಕೊಟ್ಟಿದ್ದಾರೆ, ಅವ್ರ ಮೇಲೆ ಅನುಮಾನ ಇದೆ ಅಂತ ಹೇಳಿದ್ರೆ ನಮಗೆ ಅರ್ಥ ಆಗಿದ್ದಷ್ಟು ಸರ್.
ಹಾಗೆ. ಎಸ್, ನೀವು ಮೂರು ಅಲ್ಲ ಅಲ್ಲ I congratulate you. ನಿಮ್ಮ ಪಕ್ಷ ನಿಮಗೆ ವಹಿಸಿರುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೀರಿ. ಇನ್ನಿಬ್ಬರು ಕೂಡ ತಮ್ಮ ಪಕ್ಷ ತಮಗೆ ವಹಿಸಿರುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೀರಿ. ನಿಮ್ಮ ಪಕ್ಷ ಇರೋದೇ ಅಂದರೆ ನಿಮ್ಮ ನಿಮ್ಮ ನೇತಾರನ್ನು ನೀವು ಸಮರ್ಥನೆ ಮಾಡಿಕೊಳ್ಬೇಕು. ಮೂರು ಜನ ಮಾಡಿದ್ದಾರೆ. Thank you so much ಮೂರು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.